ಸ್ವಾತಂತ್ರ್ಯೋತ್ಸವದ ಬಗ್ಗೆ ಮಾತಾಡಲಿ ಯಾಕೆಂದರೆ ಜಿಲ್ಲಾಧಿಕಾರಿಗಳ್ ಕೂರಿಸ್ಕೊಂಡಿದ್ದಾರೆ ಎಸ್ ಪಿ ಕೂರಿಸ್ಕೊಂಡಿದ್ದಾರೆ ಕಮಿಷನರನ್ನು ಕೂರಿಸ್ಕೊಂಡಿದ್ದಾರೆ ಇವರು ಜಿಲ್ಲಾ ಆಡಳಿತನ ಕೂರಿಸ್ಕೊಂಡು ರಾಜಕೀಯ ಭಾಷಣ ಮಾಡಿ ಜಿ ಎಂ ಸಿದ್ದೇಶ್ ಅವರು ಅವನು ಇವನು ಅಂತಕ್ಕಂಥದ್ದು ಏನು ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಎಸ್ ಪಿಗಳಿಗೆ ಅವ್ರಿಗಾದರೂ ತಿಳುವಳಿಕೆ ಬೇಡವಾ ರಾಜಕೀಯ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ ನಾವು ಎದ್ದೋಗ್ಬೇಕು ಅಂತಕ್ಕಂಥದ್ದು ಬೇಡವಾ ಆ ಎಸ್ ಪಿ ಅವರು ಮಾಡೋದು ನೋಡಿಬಿಟ್ರಂತೂ ಒಬ್ಬ ಶಾಸಕರು ಸಭೆಗೆ ಹೋದರೆ ಮುಖ ತೀರ್ಸ್ಕೊಂಡು ಕೂತ್ಕೊಳ್ತಾರೆ ಅದೇ ಶಾಮ್ನೂರು ಮಂತವರು ಒಂದೊಂದು ಗಂಟೆ ಗೇಟಲ್ಲಿ ನಿಂತ್ಕೊಂಡು ಕಾದು ಅವ್ರು ಬಂದಿದ್ದನ್ನು ಸೇಮ್ ಅವ್ರ ಮನೆ ಪಾಮ್ರೀ ನಾಯಿ ಥರ ವರ್ತನೆ ಮಾಡ್ತಾರೆ ಹರಿಹರದಲ್ಲಿ ನನಗೆ ನನ್ನನ್ನು ಕೂತಿದ್ರು ಕೂಡ ಯಾವುದೋ ಕಡೆ ನೋಡ್ಕೊಂಡು ಬಂದು ಮುಖ ಆ ಕಡೆ ತಿರ್ಸ್ಕೊಂಡು ಕೂರ್ಲೋ ಕೂರ್ಲೋಗಬೇಡೋ ಅಂತೇಳಿ ಇಲ್ಲಿ ಕೂತರು ಅದೇ ಹರಿಹರದ ಅದೇ ಗಾಂಧಿ ಮೈದಾನದಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಲೋಕಸಭಾ ಸದಸ್ಯರು ಬರ್ತಾರೆ ಅಂತೇಳಿ ಅರ್ಧ ಗಂಟೆ ಉರಿ ಬಿಸಿಲಲ್ಲಿ ನಿಂತಿದ್ದಾರೆ ಯಾವಾಗೂ ತಡವಾಗಿ ಬರೋದು ಅವ್ರ ಪದ್ಧತಿ ಅವ್ರ ಮಂಥನದ ಗುಣ ಅದು ಅವ್ರ ಮಂತ್ನದ್ ಗುಣ ಪಾಪ ಜನ ಅವ್ರ ಶ್ರೀಮಂತಿಗೋಸ್ಕರ ಕಾಯ್ತಾರೆ ಮೊನ್ನೆ ಸೆಂಟ್ ಪಾಲ್ಸ್ ಕಾನ್ವೆಂಟಲ್ಲಿ ಒಂದು ಫಂಕ್ಷನ್ ಇತ್ತು ಮಕ್ಕಳನ್ನು ಹತ್ತುವರೆಗೆ ಬಿಸಿಲಲ್ಲಿ ಕೂರಿಸ್ಬಿಟ್ಟಿದ್ರು ಯಾವತ್ತೂ ಇಲ್ಲದ ಬಿಸಿಲು ಸಿಕ್ಕಾಬಿಟ್ಲ ಬಿಸಿಲು ಮಾತಾಯಿ ಹನ್ನೆರಡು ಕಾಲಿಗೆ ಬಂದರು ನನಗೆ ಹರಿಹರದಲ್ಲಿ ಕಾರ್ಯಕ್ರಮ ಇದೆ ಅಂಥೇಳಿ ನಾನು ಕೈ ಮುಗಿದು ಹೋದೆ ಅಲ್ಲೂ ಏನಾದರೂ ಎಸ್ ಪಿ ಅವರು ಇದ್ದಿದ್ದರೆ ಮಕ್ಕಳಿಗೆ ನೆಲದಲ್ಲಿ ಕೂತರೆ ಇವರು ಒಂದೂವರೆ ಗಂಟೆ ಬಿಸಿಲಲ್ಲಿ ಗೇಟಲ್ಲಿ ಕಾಯ್ತಾಯಿದ್ರು ಯಾಕೆ ನಾನು ಒಬ್ಬ ಶಾಸಕ ಅವರು ಒಬ್ಬ ಲೋಕಸಭಾ ಸದಸ್ಯರು ಎಲ್ಲರೂ ಒಂದೇ ಅವರಿಗೆ ಅವರೇನೋ ಅನ್ಕೊಂಡಿದ್ದಾರೆ ಶ್ರೀಮಂತರು ಮತ್ತು ಅಧಿಕಾರದ ಮದದ ನೆರಳಲ್ಲಿದ್ದರೆ ನಾನು ನನಗೆ ಒಳ್ಳೆಯದು ಅಂತ ಇದು ಭಾಳ ದಿನ ನಡೆಯಲ್ಲ ಅಂಥವ್ರು ಭಾಳ ದಿನ ಇರಲಿಕ್ಕೆ ಸಾಧ್ಯ ಇಲ್ಲ ತಾತ್ಕಾಲಿಕ ಲಾಭ ಅಷ್ಟೇ ತುಂಬ ನೋವಾಯಿತು ನಾನು ಆಗಸ್ಟ್ ಹದಿನೈದರ ಇರಲಿಲ್ಲ ಆಗಸ್ಟ್ ಹದಿನಾರಕ್ಕೆ ಇರಲಿಲ್ಲ ಇದ್ದಿದ್ರೆ ಅವತ್ತೇ ಪ್ರತಿಭಟಿಸ್ತಾ ಇದ್ದೆ ನನಗೆ ಆಮೇಲೆ ಮಾಧ್ಯಮದ ಮೂಲಕ ಗೊತ್ತಾದಾಗ ಎಂತೆಂಥ ಮಾತಾಡಿದ್ದಾರೆ ಜಿಲ್ಲಾ ಸಚಿವರು ಕೂತಿದಾರಲ್ಲ ಅಥವಾ ಸಚಿವರಿಗಾದರೂ ಜ್ಞಾನ ಬೇಡವಾ ಅಧಿಕಾರಿಗಳು ಕೂರಿಸ್ಕೊಂಡು ನಾನು ರಾಜಕೀಯ ಪತ್ರಿಕೋಷ್ಠಿ ಮಾಡಬಾರ್ದು ಅಂತಕ್ಕಂಥದ್ದು ಇವ್ರಿಗೂ ತಿಳುವಳಿಕೆ ಇಲ್ವಾ ಪತ್ರಕರ್ತರು ಕೂಡ ಯಾರೂ ಕೇಳಲಿಲ್ಲ ಜಿಲ್ಲಾಧಿಕಾರಿಗಳು ಎಸ್ ಪಿ ಅವ್ರು ಕೂರಿಸ್ಕೊಂಡು ರಾಜಕೀಯ ಮಾಡ್ತೀರ ಅಂತೇಳಿ ನೀವು ಕೇಳಿ ನಮ್ಮ ಥರ್ಗಾದ್ರೆ ಕೇಳ್ತಿರ್ಬೇಡಿ ನಾವು ಸ್ವಲ್ಪ ತಪ್ಪು ಮಾಡಿದ್ರು ಕೇಳ್ತೀರಾ ಕೇಳಿ ಹ್ಞೂ ನಾವು ಹುಟ್ಟು ಹೋರಾಟಗಾರ ಎಂಥ ಪ್ರಶ್ನೆನಾದ್ರೆ ಕೇಳಿರಿ ನಮಗೇನು ಭಯ ಇಲ್ಲ ಆದ್ರೆ ಅವ್ರಿಗೂ ಒಂದೊಂದು ಪ್ರಶ್ನೆ ಕೇಳ್ಬೇಕಲ್ಲ ಆಯ್ತಲ್ಲ ಅವ್ರಾರು ಇದು ಹೋಗಿ ಇವ್ರು ರಾಜಕೀಯ ಮತದಾಗ ಹೋಗ್ಬೇಕು ಹೌದು ಹ್ಞೂ ಅದು ಯಾಕೆ ಬೇಕು ರೀ ಇವರು ರಾಜಕೀಯ ಮಾತಾಡ್ತಂತ ಗೊತ್ತಾದ್ಮೇಲೆ ಯೋಚನೆ ಮಾಡ್ಬೇಕಲ್ಲ ಆಯ್ತಲ್ಲ ಅವರು ರಾಜಕೀಯ ಶುರುವಾದ ತಕ್ಷಣ ಎದ್ದೋಗ್ಬೋದಲ್ಲ ಹೌದು ನಿಜವಾಗ್ಲು ಹರಿಹರದಲ್ಲಿ ಶಾಂತಿ ಸಭೆಗೆ ಬಂದರು ಅವರು ಆ ಕಡೆಯಿಂದ ಹಿಂಗೆ ಬಂದ್ಬಿಟ್ಟು ಆ ಕಡೆ ತಿರ್ಕಂಡೆ ಕುತ್ಕೊಂಡ್ರು ನಾನು ಹಂಗೆ ಇದ್ದೆ ಅಲ್ಲ ಅಲ್ಲ ನಾನು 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 ಹಂಗೆ ಇದ್ದೆ ನಾವು ನೇರವಾಗಿ ಜಡಿಸ್ತೇವೆ ನಾವು ಯಾವುದು ಸ್ವಂತ ಜಿಲ್ಲಾ ಅಳಕಿಲ್ಲ ಅಲ್ಲ ಅಲ್ಲ ನಿಜವಾಗ್ಲೂ ಆ ಸಂದರ್ಭದಲ್ಲಿ ಡಿ ಎಸ್ ಪಿ ಬಸವರಾಜಪ್ಪನವರಿದ್ರು ಅವ್ರಿಗೂ ನಾನು ಆಮೇಲೆ ಅಲ್ಲೇ ಅವ್ರು ಕೂತಾಗ್ಲೇ ಅವ್ರಿಗೆ ಅಲ್ಲೇ ನೇರವಾಗಿ ಅವ್ರ ಹತ್ರ ನಾನು ಏನು ತಿಳಿಸ್ಬೇಕೋ ಅಲ್ಲೇ ತಿಳಿಸಿದ್ದೀನಿ ಅಷ್ಟೇ ಎಲ್ಲ ಒಂಥರ ಪಾಮ್ರಿ ನಾಯಿಗಳು ಆಗ್ಬಿಟ್ಟಿದ್ದಾವೆ ಜಿಲ್ಲಾ ಇವರು ಅಂತಾನೆ ಮಾತಾಡಿದ್ವಿ ಮತ್ತೇನು ಬೇರೆ ಅಲ್ಲ ಪಾಮ್ರಿನ್ ನಾಯಿ ಥರನೇ ಅಂತಲೇ ಹೇಳಿದ್ದೀನಿ ಅಲ್ಲೇ ಹೇಳಿದ್ದೀನಿ ಅವು ಉಳಿದವ್ರಿಗೆಲ್ಲರಿಗೂ ಕೇಳಿಸ್ತು ಅವ್ರು ಇವ್ರಿಗೂ ಕೇಳಿಸ್ತು ಕೇಳಿಸ್ದಿರೋನು ಕೂತಿದ್ರು ಅದೆಲ್ಲ ಬಿಡಿ ನಾವು ಅವನ್ನೆಲ್ಲ ನಾವೇನು ಟೀಕೆ ಮಾಡಲ್ಲ ಹೋಗ್ಲಿ ಬಿಡಿ ಹಬ್ಬ ಅರಿದಿನ ನಾವೆಲ್ಲ ಹಿಂದೂಗಳು ನಾವೆಲ್ಲರೂ ಒಟ್ಟಿಗೆ ಹೋದ ನಾವು ಹೋಗ್ತಾ ನಾವು யார ஓரலி விடுறேன்னா இது